ನಿಮ್ಮ ಮೊದಲ ಪ್ರಶ್ನೆ, 5 ರೂಪಾಯಿ ನೋಟು ಯಾವ ಇಸವಿಯಲ್ಲಿ ನಿಷೇಧ ಮಾಡಲಾಯಿತು? ಆಪ್ಷನ್ಸ್: ಎ 2020, ಬಿ 2016, ಸಿ 2004 ಮತ್ತು ಡಿ 2009. ಸರಿಯಾದ ಉತ್ತರ ಆಪ್ಷನ್ ಡಿ 2009ನೇ ಇಸವಿಯಲ್ಲಿ 5 ರೂಪಾಯಿ ನೋಟನ್ನು ನಿಷೇಧ ಮಾಡಲಾಯಿತು. ಪ್ರಶ್ನೆ 2, ವಿಮಾನವು ಸುಮಾರು ಎಷ್ಟು ವೇಗವಾಗಿ ಚಲಿಸಬಲ್ಲದು? Options: A 500 kilometre, B 900 kilometre, C 240 kilometre ಮತ್ತು ಡಿ 700 ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ 900 ಕಿಲೋಮೀಟರ್. ವಿಮಾನವು ಗಂಟೆಗೆ ಸುಮಾರು 900 ಕಿಲೋಮೀಟರ್ಗಳಷ್ಟು ಚಲಿಸಬಲ್ಲದು. ಪ್ರಶ್ನೆ 3, ಕುಕ್ಕೆ ಮತ್ತು ಧರ್ಮಸ್ಥಳ ಹೋಗುವವರು ಮೊದಲು ಯಾವ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ? Options: A Dharmasthala, B Sringeri, C Kukke ಮತ್ತು ಡಿ ನಂಜನಗೂಡು. ಸರಿಯಾದ ಉತ್ತರ ಆಪ್ಷನ್ ಎ ಧರ್ಮಸ್ಥಳ. ಕುಕ್ಕೆ ಮತ್ತು ಧರ್ಮಸ್ಥಳಕ್ಕೆ ಹೋಗುವವರು ಮೊದಲು ಧರ್ಮಸ್ಥಳಕ್ಕೆ ಸಂಪ್ರದಾಯದಂತೆ ಭೇಟಿ ನೀಡುತ್ತಾರೆ, ನಂತರ ಕುಕ್ಕೆಗೆ ಭೇಟಿ ನೀಡುತ್ತಾರೆ. ಪ್ರಶ್ನೆ 4, ಮಾವಿನ ಹಣ್ಣಿನ ನಗರ ಎಂದು ಯಾವ ನದಿ ಪ್ರದೇಶವನ್ನು ಕರೆಯಲಾಗುತ್ತದೆ? Options: A Ganga, B Kaveri, C Narmada ಮತ್ತು ಡಿ ಕೃಷ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ನರ್ಮದಾ. ನರ್ಮದಾ ನದಿಯ ದಡವನ್ನು ಅಥವಾ ನಗರವನ್ನು ಮಾವಿನ ಹಣ್ಣಿನ ನಗರ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 5, ಹೃದಯವನ್ನು ಆರೋಗ್ಯವಾಗಿಡುವ ಆಹಾರ ಉತ್ತಮವಾದದ್ದು? ಆಪ್ಷನ್ಸ್: ಎ ಪನ್ನೀರು, ಬಿ ಮೆಂತ್ಯ, ಸಿ ಪಾಲಕ್ ಮತ್ತು ಡಿ ಗೆಡ್ಡೆಕೋಸು. ಸರಿಯಾದ ಉತ್ತರ ಆಪ್ಷನ್ ಎ ಪನ್ನೀರ್. ಹೃದಯವನ್ನು ಆರೋಗ್ಯವಾಗಿಡಲು ಪನ್ನೀರನ್ನು ವಾರಕ್ಕೆ ಒಮ್ಮೆಯಾದರೂ ಆಹಾರದಲ್ಲಿ ಸೇವಿಸುವುದರಿಂದ ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 6, ಮೂಲಂಗಿಯನ್ನು ತಿನ್ನುವುದರಿಂದ ಯಾವ ವ್ಯಾಧಿ ದೂರವಾಗುತ್ತದೆ? ಆಪ್ಷನ್ಸ್: ಎ ಮೂಲವ್ಯಾಧಿ, ಬಿ ಶೀತ ಕೆಮ್ಮು, ಸಿ ಕೀಲು ನೋವು ಮತ್ತು ಡಿ ಗ್ಯಾಸ್ಟ್ರಿಕ್.
ಸರಿಯಾದ ಉತ್ತರ ಆಪ್ಷನ್ ಬಿ ಶೀತ ಮತ್ತು ಕೆಮ್ಮು. ಮೂಲಂಗಿಯನ್ನು ತಿನ್ನುವುದರಿಂದ ಶೀತ ಮತ್ತು ಕೆಮ್ಮು ಇರುವವರಿಗೆ ಅದು ದೂರವಾಗಲು ಸಹಕಾರಿಯಾಗುತ್ತದೆ. ಪ್ರಶ್ನೆ 7: ಗೂಗಲನ್ನು ಮೊದಲು ಯಾವ ಪದದಿಂದ ಕರೆಯುತ್ತಿದ್ದರು? Options: A internet, B search engine, C ಬ್ಯಾಕ್ರಬ್ ಮತ್ತು ಡಿ ಮೊಜಿಲ್ಲಾ. ಸರಿಯಾದ ಉತ್ತರ ಆಪ್ಷನ್ ಸಿ ಬ್ಯಾಕ್ರಬ್. ಗೂಗಲನ್ನು ಮೊದಲು ಬ್ಯಾಕ್ರಬ್ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಪ್ರಶ್ನೆ 8: ಮನೆಯಲ್ಲಿ ಯಾವ ಪ್ರಾಣಿ ಸಾಕಿದರೆ ಕಷ್ಟ ಬರುವುದು? ಆಪ್ಷನ್ಸ್: ಎ ಪಾರಿವಾಳ, ಬಿ ಬೆಕ್ಕು, ಸಿ ನಾಯಿ ಮತ್ತು ಡಿ ಮೊಲ. ಸರಿಯಾದ ಉತ್ತರ ಆಪ್ಷನ್ ಎ ಪಾರಿವಾಳ. ಮನೆಯಲ್ಲಿ ಪಾರಿವಾಳವನ್ನು ಸಾಕುವುದರಿಂದ ಮನೆಯಲ್ಲಿ ಕಷ್ಟ ಉಂಟಾಗುವುದು ಎಂದು ಶಾಸ್ತ್ರ ಹೇಳುತ್ತದೆ. ಪ್ರಶ್ನೆ 9: ಪಾಕಿಸ್ತಾನದ ರಾಷ್ಟ್ರೀಯ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಮಾವಿನ ರಸ, ಬಿ ದಾಳಿಂಬೆ ರಸ, ಸಿ ಕಬ್ಬಿನ ರಸ ಮತ್ತು ಡಿ ಕತೀರ ಗೋಂದ್. ಸರಿಯಾದ ಉತ್ತರ ಆಪ್ಷನ್ ಸಿ ಕಬ್ಬಿನ ರಸ. ಪಾಕಿಸ್ತಾನದಲ್ಲಿ ರಾಷ್ಟ್ರೀಯ ಪಾನೀಯವಾಗಿ ಕಬ್ಬಿನ ರಸವನ್ನು ಹೆಸರಿಸಲಾಗಿದೆ. ಪ್ರಶ್ನೆ 10: ಚಾಕೊಲೇಟ್ ಹೆಚ್ಚು ತಿಂದರೆ ಸಾಯುವ ಪ್ರಾಣಿ ಯಾವುದು? ಆಪ್ಷನ್ಸ್: ಎ ಹಂದಿ, ಬಿ ಬೆಕ್ಕು, ಸಿ ಕುರಿ ಮತ್ತು ಡಿ ನಾಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ನಾಯಿ. ನಾಯಿಗೆ ಚಾಕ್ಲೇಟ್ ಹೆಚ್ಚು ತಿನ್ನಿಸುವುದರಿಂದ ಅದು ಸಾಯುವ ಸಂಭವ ಅತಿ ಹೆಚ್ಚಾಗಿ ಇರುತ್ತದೆ.